ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮಲೆನಾಡು ಹುಡುಗಿ ಪೂಜಾ, ನಮ್ಮೂರು ಸಾಗರ. ಇವತ್ತು ನಾನು ನಮ್ಮ ಮನೇಲಿದ್ದೀನಿ. ಏನಕ್ಕಂದರೆ ಇವತ್ತು ಎರಡನೇ ಮಂಗಳವಾರ ಆದ್ದರಿಂದ ನಾನು ಮಂಗಳಗೌರಿ ಪೂಜೆ ಮಾಡಿದ್ದೀನಿ. ಅದು ಏನಕ್ಕೆ ಮಾಡ್ತಾರೆ, ಆ ವೃತ್ತ ಮಾಡಿದರೆ ಏನು ಒಳ್ಳೇದಾಗತ್ತೆ ಅಂತ ಹೇಳಿ ನಿಮಗೆ ತಿಳಿಸೋಣ ಅಂಥೇಳಿ ಒಂದು ವಿಡಿಯೋ ಮಾಡೋಣ ಅಂತ ಹೇಳಿ ಮಾಡ್ತಾ ಇದ್ದೀನಿ. ಹೇಳ್ತೀನಿ ಏನಕ್ಕೆ ಮಾಡ್ತಾರೆ ಅಂಥೇಳಿ. ಇದು ನಮ್ಮ ಮನೆ ಮಂಗಳಗೌರಿ, ನಾನೇ ಪೂಜೆ ಮಾಡಿರೋದು, ನೋಡ್ಬೋದು. ಮದುವೆ ಆದಮೇಲೆ ಫಸ್ಟ್ ವರ್ಷದಿಂದ ಐದು ವರ್ಷದ ತನಕ ಇದು ಪೂಜೆ ಮಾಡ್ಬೋದು. ಐದು ವರ್ಷ ಮ್ಯಾಕ್ಸಿಮಮ್ ಮಾಡಲೇಬೇಕು. ಅದಾದಮೇಲೆ ನಿಮ್ಮ ಇಷ್ಟ, ನಿಮಗೆ ಇಷ್ಟ ಆಯಿತು ಅಂಥೇಳಿ ಕಂಟಿನ್ಯೂ ಮಾಡ್ಬೋದು, ಲೈಫ್ ಲಾಂಗ್ ಮಾಡಬೇಕು ಅಂತ ಹೇಳಿದರೆ. ನೋಡ್ಬೋದು ನಾವು ಗೌರಿ ಪೂಜೆ ಹೇಗೆ ಮಾಡಿದ್ದೀವಿ ಅಂಥೇಳಿ. ಒಬ್ಬೊಬ್ಬರು ಸೀರೆ ಉಡಿಸಿ ಸಹ ಮಾಡ್ತಾರೆ, ಬಟ್ ನಮ್ಮ ಮನೇಲಿ ಅದು ಶಾಸ್ತ್ರ ಇಲ್ಲ ಸೀರೆ ಉಡ್ಸೋದು. ಹಾಗಾಗಿ ನಾವು ಬರೀ ಬ್ಲೌಸ್ ಪೀಸು, ಬಳೆ ಸರ, ತಾಳಿ ಸರ ಮತ್ತು ನಾವು ಲಿಂಗ ಸಹ ಹಾಕ್ತೀವಿ. ಇಲ್ಲಿ ಲಿಂಗ ಇದೆ ನೋಡಿ. ಈ ರೀತಿ ಪೂಜೆ ಮಾಡಿದ್ವಿ ಇವತ್ತು. ನೋಡ್ಬೋದು ನಾನೇ ಪೂಜೆ ಮಾಡಿರೋದು. ಬಟ್ ನಮ್ಮಮ್ಮ ಎಲ್ಲ ರೆಡಿ ಮಾಡಿಕೊಟ್ರು, ನಾನು ಜಸ್ಟ್ ಹೂವಿಟ್ಟು ಊದಿನ ಕಡ್ಡಿ ಬೆಳಗಿರೋದಷ್ಟೇ. ಬುಕ್ ತೋರಿಸ್ತೀನಿ ನಿಮಗೆ ಎಷ್ಟು ಹಳೆಯ ಬುಕ್ಕು ಅಂತೇಳಿ ನಮ್ಮಮ್ಮಂದಿದು. ಇದು ಬುಕ್ಕು ನೋಡಿದ್ರೇ ಗೊತ್ತಾಗತ್ತೆ ನಿಮಗೆ. ಪಾಪ ಅವ್ರು ಅಷ್ಟು ವರ್ಷದಿಂದ ಕಾಯ್ಕೊತ ಬಂದಿದ್ದಾರೆ. ನನಗೆ ಹೋದ ವರ್ಷ ಒಂದು ಬುಕ್ ಕೊಡಿಸಿದ್ರು, ಅಲ್ಲೇ ಕಳ್ಕೊಂಡ್ಬಿಟ್ಟಿದ್ದೀನಿ ಬುಕ್ಕು. ಇವರು ಅದೇ ಬುಕ್ಕನ್ನೇ ಬೈಂಡ್ ಹಾಕಿ ಈ ಥರ ಇಟ್ಕೊಂಡಿದ್ದಾರೆ. ಇಲ್ಲಿದೆ, ತೋರಿಸ್ತೀನಿ. ಅದು ಮಂಗಳಗೌರಿ ನಾಲ್ಕು ಪೇಜ್ ಇರುತ್ತೆ ಅಷ್ಟೇ ಓದೋದಿದ್ರಲ್ಲಿ. ಇಲ್ಲಿದೆ ಮಂಗಳಗೌರಿ ವ್ರತಾರಂಭ ನೋಡಿ, ಇದೇ ಬುಕ್ಕು ಮಂಗಳಗೌರಿ ಕಥಾರಂಭ ಅಂತ ಹೇಳಿ ಒಂದು ನಾಲ್ಕು ಪೇಜ್ ಇರುತ್ತೆ ಅಷ್ಟೇ. ನಾನೇ ಕೊಟ್ಟು ಹಿಂಗೆ ನೋಡಿ, ಫಸ್ಟು ಯಾವುದೇ ಫಂಕ್ಷನ್ ಸ್ಟಾರ್ಟ್ ಮಾಡಿದ್ರೆ ನಾವು ಕಂಕಣ ಕಟ್ಟೋದ್ರಿಂದ ಸ್ಟಾರ್ಟ್ ಮಾಡಬೇಕು.
ಹ್ಞೂ.
ನಮ್ಮಮ್ಮಂಗೆ ಕೇಳೋಣ, ಎಷ್ಟು ವರ್ಷದಿಂದ ನೀನು ಪೂಜೆ ಮಾಡ್ತಾ ಇದೀಯಮ್ಮ?
ನಾನು ಮೂವತ್ತು ವರ್ಷ ಆಯ್ತು ಮದುವೆ ಆದಾಗಿಂದ. ಫಸ್ಟಿನ ವರ್ಷನೇ ಮಂಗಳಗೌರಿ ಪೂಜೆ ವ್ರತ ಮಾಡಿಸ್ತಾರೆ ದೊಡ್ಡವ್ರ ಮನೆಯಾಗಿದ್ದರು.
ಹಾಂ.
ಅದಕ್ಕೆ ಮದುವೆಯಾಗಿ ನಾವು ಎಷ್ಟು ಐದು ವರ್ಷ ಒಂಬತ್ತು ವರ್ಷ ಬಾಗಿಣ ಕೊಡ್ಬೋದು. ಅಷ್ಟ್ರ ಮೇಲೆ ನಮ್ಮ ಖುಷಿಗೆ ಏನು ನೆಮ್ಮದಿ ಸಿಗ್ತೈತೆ ಅನ್ನೋದಕ್ಕೋಸ್ಕರ ನಮ್ಗೆ ಲೈಫ್ ಲಾಂಗ್ ಎಲ್ಲ ಪೂಜೆ ಮಾಡ್ಕೊತ ಹೋಗ್ಬೋದು. ಮುತ್ತೈದೆಯರಾಗಿರ್ತಾರಂತೆ ಪೂಜೆ ಮಾಡ್ತಾರೆ. ಅದು ಮಾಡಿದ್ರೆ ಒಳ್ಳೆಯದು, ಮನ್ಸಿಗೆ ಶಾಂತಿ ಸಮಾಧಾನ ಬರ್ತೈತಿ. ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು. ಈಗಿನ ಮಕ್ಕಳೆಲ್ಲ ಯಾರೂ ಮಾಡೋದಿಲ್ಲ. ಅದಕ್ಕೋಸ್ಕರ ಈಗ ಅದನ್ನು ಹಿರಿಯರು ಹಿರಿಯರೆಲ್ಲ ತೋರಿಸ್ಕೊಡ್ಬೇಕು ಅಂತ ಹೇಳ್ತೀನಿ.
ಹಾ, ಕೇಳ್ತೀಯಾ? ಹೇಳ್ತೀನಿ. ನಾನೀಗ ಐದು ವರ್ಷ ಯಾವಾಗ ಮುಗೀತು ಅಂತ ಹೇಳಿ ನಾನು ಕಾಯ್ತಾ ಇದ್ದೀನಿ. ತುಂಬಾ ಪ್ರೊಸೀಜರ್ ಪೂಜೆ ಮಾಡಕ್ಕೆ. ಇವ್ರು ಗ್ರೇಟ್ ಆಕ್ಚುಲಿ, ಮೂವತ್ತು ವರ್ಷದಿಂದ ಮಾಡ್ಕೊಂತ ಬರ್ತಾ ಇದ್ದಾರೆ. ಓಕೆ,
ಅದು ಹಿರಿಯರು ಕಲಿಸ್ಕೊಟ್ಟಿದಾರಲ್ಲ ಪದ್ಧತಿಗಳನ್ನ ಮಾಡಲೇಬೇಕು, ನಾವು ಮಾಡಬೇಕು.
ಹಾ
ಮುಂದಿನ ದಿನಚರಿಯಲ್ಲಿ ಮುಂದೆ ಮಾಡ್ಕೊಂಡು ಹೋಗಲಿ ಅಂತ ಒಂದು ಉದ್ದೇಶ. ಮುಂದೆ ಬರೋ ಮಕ್ಕಳು ಆಗಲಿ ಸ್ವಸ್ಥರಾಗಲಿ ಚೆನ್ನಾಗಿ ಮಾಡ್ಕೊಂಡು ಹೋಗ್ಬೇಕು ಅನ್ನೋದು ನಮ್ಮ ಉದ್ದೇಶ.
ನೋಡೋಣ. ಹ್ಮ್ ಓಕೆ, ನೋಡಿ ನಮ್ಮಮ್ಮ ಹೇಳಿದ್ರು ಮಾಡ್ಬೇಕಂತೆಲ್ಲ. ನಮ್ಮನೆ ಮಂಗಳಗೌರಿ ಪೂಜೆ ಮುಗಿಸ್ಕೊಂಡು ನನ್ನ ಕಸಿನ್ ಮನೆ ಹೋಗಿದ್ವಿ. ಅವಳದು ಐದು ವರ್ಷದ್ದು ಮಂಗಳಗೌರಿ ಪೂಜೆ ಕಂಪ್ಲೀಟ್ ಆಗಿತ್ತು. ಐದು ವರ್ಷ ಆದಮೇಲೆ ಬಾಗ್ನ ಕೊಡಬೇಕು, ಹಾಗಾಗಿ ಇವತ್ತು ಬಾಗ್ನ ಇಸ್ಕೊಳ್ಳೋಕ್ಕೋಸ್ಕರ ಅವ್ರ ಮನೆಗೆ ಹೋಗಿದ್ದೀವಿ. ನೋಡ್ಬೋದು ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ ಹೇಳಿ ಮಂಗಳಗೌರಿಗೆ. ಫಸ್ಟು ಬಾಗ್ಣನ ಸ್ವಾಮ್ಯಾರಮ್ಮ ಅಂತ ಹೇಳಿ ಅವ್ರಿಗೆ ಕೊಡಬೇಕು. ಅದಾದಮೇಲೆ ತವ್ರ ಮನೆ ಕಡೆ ಎರಡು ಜನಕ್ಕೆ, ಗಂಡನ ಮನೆ ಎರಡು ಜನಕ್ಕೆ ಕೊಡಬೇಕು. ಫಸ್ಟ್ ಇವ್ರು ಕೂತಿದ್ದಾರಲ್ವ, ಇವ್ರು ಸ್ವಾಮ್ಯಾರಮ್ಮ ಅಂತ ಹೇಳಿ ಅಲ್ಲೇ ಊರಲ್ಲಿರ್ತಾರೆ, ಅವ್ರನ್ನ ಕಟ್ಸಿ ಅವರಿಗೆ ಕೊಡಬೇಕು ಬಾಗ್ಣನ.
ಒಟ್ರು ಹಾಡು
ಇವಳು ನನ್ನ ಕಸಿನ್ ಚೈತ್ರಕ್ಕ ಅಂತ ಹೇಳಿ ಫಸ್ಟ್ ಇವಳಿಗೆ ಮಡ್ಲಕ್ಕಿ ಕೊಡ್ತಾರೆ. ಇವಳೇ ಬಾಗ್ನ ಕೊಡೋದಲ್ವ, ಇವಳು ಇಸ್ಕೊಂಡ್ಮೇಲೆ ಬೇರೆಯವ್ರಿಗೆ ಬಾಗ್ನ ಕೊಡೋಕೆ ಸ್ಟಾರ್ಟ್ ಮಾಡ್ತಾರೆ.
ಈಗ ಬಂದಾಗ ಹೇಳ್ತಾರ, ಒಂದಾಗ ಒಂದು ಫೋನ್ ಸೊಸಿ ಹೆಂಗದಾಳ ಅನ್ನೋದಿಲ್ಲ. ನೋಡ್ರಿ ಅತ್ತಿ, ಇಬ್ರು ಹಂಗೆ ಅದೀರಿ.
ಇವರೇ ಐದು ಜನ ಫ್ರಂಟಲ್ಲಿ ಕೂತಿದಾರಲ್ಲ, ಅವ್ರಿಗೆ ಫಸ್ಟು ಬಾಗ್ನ ಕೊಡೋದು. ಫಸ್ಟ್ ಸ್ವಾಮಿರಮ್ಮಂಗೆ ಕೊಟ್ಟು ನೆಕ್ಸ್ಟ್ ನಾಲ್ಕು ಜನಕ್ಕೆ ಕೊಡ್ತಾರೆ. ಫಸ್ಟ್ ಅರ್ಶಿನ ಕುಂಕುಮ ಉಡಕ್ಕಿ ಎಲ್ಲ ಕೊಟ್ಬಿಟ್ಟು ಲಾಸ್ಟಿಗೆ ಬಾಗ್ನದ್ದು ಮರ ಇದ್ದಾವಲ್ಲ ಅವನ್ನ ಕೊಡ್ತಾರೆ.
ನಮ್ದು ಒಂದ್ ಸೆಕ್ಷನ್ ಇರ್ತಾವ.
ಒಂದ್ ಇಪ್ಪತ್ತು ಜನ ಭಕ್ತರು.
ಇವಾಗ ಕಾಡ್ಗೆ ಹಿಡ್ದಿರ್ತಾರೆ. ಅಂದರೆ ಮಂಗಳಗೌರಿ ಬುಕ್ ಓದಬೇಕಾದ್ರೆ ವೀಳ್ಯದೆಲೆಗೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ತುಪ್ಪದ ದೀಪದಲ್ಲಿ ಹಿಡಿತಾರೆ.
ಇವತ್ತು ಮಂಗಳವಾರ ಇಲ್ಲಿ ಎಲ್ಲ ಪೂಜೆಗೆ ಬಂದಾರ.
ಅದು ಕಾಡ್ಗೆ ಅಂತೇಳಿ, ಅದು ತುಂಬ ಶ್ರೇಷ್ಠ. ಅರ್ಶಿನ ಕುಂಕುಮದ ಜೊತೆ ಕಾಡ್ಗೆನೂ ಸಹ ಕೊಡ್ತಾರೆ ಎಲ್ರಿಗೂ.
ಪವನ್ ಬಂದ, ಪವನ್ ಎಲ್ಲದ? ಪವನ್ ಕರೀರಿ ಈಗ ಬಾಗಿನ ಕೊಡಕ.
ಇರ್ಲಿ ಕೊಡು.
ಏನು ಬೇಕು? ಅಯ್ಯ, ಅದ ತಡಿ, ಇಲ್ಲೇ ತಂದಿಟ್ಟಿದ್ದ ಕೆಳಗಿಟ್ಟೇನ?
ಅವ್ರಿಗೆಲ್ಲ ತುಂಬು ನಾಲ್ಕಂದ್ರೆ ಹಾಗೆ ಉಡಿ ತುಂಬಲ್ಲ, ನಾ ಕಡ್ಲಿ ಕಾಳು ಹಾಕ್ತಂತಂದ್ರೆ
ಅದು ಮರದಾಗ ಐದು ಸರಗನ ಇಸ್ಕೊಂತ ಎರಡು ಎರಡೆರಡು ಕಾಳ
ಹಾಂ ಎರಡು
ಇದ ಶಾಸ್ತ್ರ.
ಹ್ಞೂ
ಬೇಕ ತಿನ್ನಪ್ಪ ಇಲ್ಲಿ.
ಕಾಳು ತಗೋ, ಕಾಳು ಕಾಳು
ಆ ಪಾಪಿಟಿ ಅಂತ ಬಿಡ ಮಗ.
ಕಾಳಿಗೆ ಹಚ್ಚಾತ.
ಅವ್ನ್ ತಕ.
ಹ್ಞೂ ಇಲ್ಲೇ ಇಡೋಣಮ್ಮ. ಅದ್ರ ಮೇಲೆ ಒಂದು ಏನು ಬರ್ತಾತೈತಲ್ಲ.
ಇರ್ಲಿ, ಗೊತ್ತಾಕತ್ತಕ ಬರ್ತಾಳ ಈಗ.
ಹಾಂ ತಗೋ. ಹ್ಞೂ ಸಾಂಬೇರಮ್ಮ ಸಾಂಬೇರಮ್ಮ
ಸ್ವಾಮಿ ಕೊಡ್ತೀವ, ಸ್ವಾಮಿ ತಗ.
ಫಸ್ಟು ಬಾಗಿಣನ ಮಂಗಳಗೌರಿಗೆ ಕೊಡಬೇಕು.
ಅವ್ರನ್ನ ಇಟ್ಕೊಳ್ತೈತಲ್ಲ.
ಅದು ಗಂಡ ಹೆಂಡತಿ ಸೇರಿ ಇಬ್ಬರು ಸೇರಿಬಿಟ್ಟೆ ಕೊಡಬೇಕು ಬಾಗಿನ.
ಹಾಂ
ಇದು ಒಂದು ಶಾಸ್ತ್ರ.
ಗೌರಿ ತೋರ್ಸ್, ಗೌರಿ ತೋರ್ಸ್.
ಗೌರಮ್ಮ ತೋರಿಸಿ ಕೊಡ್ಬೇಕು ಅವ್ರಿಗೆ.
ಹ್ಞೂ ಸಾಂಬೇರಮ್ಮ
ಕುಸುಮ, ಒಂಚೂರು ದೀಪ ಹಚ್ಚ.
ದೀಪ ಹಚ್ಚಿ. ಈ ಕಡೆ ಈ ಕಡೆ ಇದು ಇದು.
ಇಲ್ಲ ಐತ್ ನೋಡ್, ತಗೋ ತಂಗಿ.
ಮುತ್ತೈದಾಗುವ.
ಮುತ್ತೈದೆ
ಹ್ಞೂ ಅಕ್ಷತೆ ಕಾಳು
ಮುತ್ತೈದೆ
ನಿಮ್ಮ ಹತ್ರ ಅಕ್ಕಿ ಕಾಳು ಅದಾವ್ರ? ಅಕ್ಷತೆ ಕಾಳು
ಆಮೇಲೆ ಮಾಡ್ತೀನಿ ತಡಿ. ಸರಗ್ ತಕೊಂಬ.
ಹ್ಞೂ ಹುಷಾರು.
ಅವ್ರು ಜಯಮ್ಮತ್ತಿಗೆ ಬರಲ್ಲ ನೋಡು, ಜಯಮ್ಮತ್ತಿ.
ಅಲ್ಲೇ ಅದಾವ ನೋಡ್ತಕ್ಕ ಅಕ್ಷತೆ ಹಾಕಿ ಆರತಿ ಮಾಡು.
ಇಂಥವು ಆರತಿ ಇಲ್ಲೇ ಐತೆ ಅಕ್ಷತೆ ಕಾಳು.
ಇಲ್ಲದ ಸಮಯದ ಇಲ್ಲದ ನೋಡ್ರಿ.
ಹ್ಞೂ ಗಟ್ಟಿ ಹಿಡ್ಕ ನೋಡ್ರಿ. ಹ್ಞೂ
ಕಂಕಣ ಎಲ್ಲ ಬಿಚ್ಕೊಂಡಾಗ ಫಸ್ಟ್ ಮೂವತ್ ಮಂದಿ
ಇಲ್ಲಿ ಬಾ, ಇಲ್ಲಿ ಬಾ. ಮುತ್ತೈದೆ ಮುತ್ತೈದೆ ಬಾಗಿನ ಕೊಡು.
ತಗತ್ತ ಇದೀನಿ ಅಂತ.
ಬಾಗಣ ಕೊಡ್ತೀನಿ.
ತಗೊಳ್ತಾ ಇದ್ದೀನಿ, ತಗೊಳ್ತಾ ಇದ್ದೀನಿ.
ಮುತ್ತೈತನ ಅಕ್ಷತೆ ಕಾಳು ಐತಲ್ಲ ಕೈಯಾಗ.
ಆಯ್ತು, ನನ್ನ ಕೈಯಾಗ.
ಬರ್ತಾನಿಲ್ರಿ.
ನೀವು ಬರ್ತಿರ್ತಾ ಇದ್ರಿ.
ಆತಲ್ಲ ಬಾಗ್ನ ತಗೊಂಡು ಹೇಳ್ರಿ, ಊಟ ಹಾಕಿರಲ್ಲ.
ಅಕ್ಷತೆ ಕಾಳು ಹಾಕ್ರು ಹಾಕಿಲ್ಲ.
ಹೊರಗ
ಅಕ್ಷತೆ ಹಾಕ್ರಿ ಅವ್ರ ತಲೆ ಮೇಲೆ.
ಮತ್ತೆ ಮುಂದೆ ಬರ್ರಿ.
ಒಳ್ಳೇದಾಗ್ಲಿ. ಎಲ್ಲ ಕುಂದ್ರಿಸಿ ಕಾಯಿ ಬಾಗಿನ ಕೊಡ್ರಿ.
ಇತ್ಲ ನೋಡ್ರಿ.
ಹೂವ ಏನ್ ಕುಡಿದ್ರ ಇಲ್ಲ.
ತಡೀರಿ.
ಅಕ್ಷತೆ ಹಾಕಿ ಹಾಕ್ತೀನಿ ನೋಡಿ.
ಅಬ್ಬ, ಈ ಕಡೆ ಬರೇ.
ಮುಂದೆ ಹೋಗು, ಆರತಿ ತಗೊಂಡು ಹೋಗು. ಆರ್ತಿ ಅವ್ರ ಅಕ್ಕರೇನ ಹೇಳ.
ತಡಿ ತಡಿ ತಡ್ರಿ. ಎಲ್ಲಾರ್ದು ಇದು.
ಏನಕ್ಕ ನೀರು ಹಾಕ್ತಾ ಇದೆಯಾ?
ಇದು ಮಡಿ.
ಮಡಿ.
ಹ್ಮ್ ಬಾಗಣ ಕೊಟ್ಮೇಲೆ ಮಡಿ.
ಏನವ, ನಾವು ಬಾಗಿಲ ಇಷ್ಟ ಕೊಡೋದು.
ಒಂದ್ ಹೆಜ್ಜೆ ಗೇಟ್ ದಾಟ್ರಿ, ಗೇಟ್ ದಾಟ್ರಿ, ಒಂದ್ ಹೆಜ್ಜೆ ಗೇಟ್ ದಾಟ್ರಿ ಏನಾರ.
ಗೇಟ್ ದಾಟ್ಬೇಕಂತ ದಾಟ್ರಿ.
ಹ್ಮ್ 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 ಆಯ್ತು ತಗರಿ ಇಷ್ಟ.
ಎಲ್ಲರಿಗೂ ಮರದ ಬಾಗ್ನ ಕೊಟ್ಟಿದ್ಮೇಲೆ ನಮಗೆಲ್ಲ ತಟ್ಟೆ ಬಾಗ್ನ ಅಂಥೇಳಿ ಬಂದಿರೋರು ಎಷ್ಟು ಜನ ಬರ್ತಾರೆ ಅವ್ರಿಗೆಲ್ಲ ತಟ್ಟೆ ಬಾಗ್ನ ಅಂತ ಹೇಳಿ ಕೊಡ್ತಾರೆ. ನಾನು ಸಹ ಇಸ್ಕೊಂಡೆ.
ನೀನ್ ಹೋಗು ಚೈತ್ರ ಮುಂದೆ.
ಹ್ಞೂ.
ಕೈ
ಬಾಗ್ನ ಕೊಟ್ಟಿರ್ತಾರಲ್ವ, ಅವ್ರಿಗೂ ಸಹ ಎಲ್ಲರೂ ಗಿಫ್ಟ್ ತಂದಿರ್ತಾರೆ, ಸೀರೆ, ಉಡಕ್ಕಿ ಆ ಥರದ್ದು. ಹಾಂ, ಮಾಡು.
ತಮ್ಮಗ I pi I pi.
ಮತ್ತೆ ಮತ್ತೊಂದ್ಸಲ.
ಉಪ್ಪ ಕೊಡು, ಉಪ್ಪ ಕೊಡು, ಉಪ್ಪ ಕೊಡು, ಕೈಯ ಕೊಡು. ಹಿಂಗ್ ಮಾಡು, ಹಗ್ ಮಾಡು, ಹಗ್ ಮಾಡು.
ಲಾವ್ಯ ಕತ್ತತೆ.
ಹಗ್ ಮಾಡಪ್ಪ ತಮ್ಮನ, ಹಗ್ ಮಾಡ.
ಬಾ ನೀನ್ ಬಾ.
ತಮ್ಮನ ಹಗ್ ಮಾಡ ಅಲ್ಲೋಡಲ್ಲ.
ಕೂತ ಇಲ್ಲಿ ಕೂತ.
ಉಪ್ಪ ಕೊಡು, ಉಪ್ಪ, ಹಾ, ಉಪ್ಪ ಉಪ್ಪ ಕೊಡು.
ನೀನು ಬಾ, ನೀನು ಬಾ ಕ್ಷಿತಿ ಬಾ.
I hope ಈ ಮಂಗಳಗೌರಿ ಪೂಜೆ ವ್ರತದ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you, thank you for watching.